Hi friends, good morning, welcome back to our YouTube channel. ಈಗ ಟೈಮ್ ಬಂದು 7:30. ಇವಾಗ ಎಕ್ಸಾಕ್ಟ್ ನಾವು ಶೃಂಗೇರಿಲಿ ಇದ್ದೀವಿ. ಹೊರನಾಡಿಗೆ ಡೈರೆಕ್ಟ್ ಬಸ್ ಸಿಗದೇ ಇರೋ ಕಾರಣ ನಾವು ಶೃಂಗೇರಿಗೆ ಬಂದಿದ್ದೀವಿ. ಏಕೆ ಅಂದರೆ ಅಲ್ಲಿ ಏನೋ ರೋಡ್ ರೆಡಿ ಮಾಡ್ತಾ ಇದ್ದಾರಂತೆ, ಅದಕ್ಕೋಸ್ಕರ ಡೈರೆಕ್ಟ್ ಬಸ್ ಇಲ್ಲ. ಈಗ ಇಲ್ಲಿಂದ ಹೊರನಾಡಿಗೆ ಹೋಗಬೇಕು. 8 ಗಂಟೆಗೆ ಬರುತ್ತಂತೆ. ಇವಾಗ 7:30, ಇನ್ನೊಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಬೇಕು. ಇಲ್ಲಿ ದರ್ಶನ ಮುಗಿಸ್ಕೊಂಡು ಹೋಗೋಣ ಅಂದ್ಕೊಂಡ್ವಿ, ಬಟ್ ಎಲ್ಲ ಕಡೆ ಹೋಗಿ ಹೋಗೋದು ಲೇಟ್ ಆಗಿಬಿಡುತ್ತೆ ಅಂತ ಈಗ ಹೊರಟಿದ್ದೀವಿ. ಹೊರಡಬೇಕು, ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನೊಂದು ಹಾಫ್ ಆನ್ ಅವರ್ ಬರುತ್ತೆ ಬಸ್ಸು, ಮತ್ತೆ ಹೋಗಬೇಕಾದ್ರೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಈಗ ನಾವು ಬಸ್ ಹತ್ತಿದ್ದೀವಿ. ಹೊರನಾಡಿಗೆ ಇಲ್ವಂತೆ, ಅದಕ್ಕೆ ಈಗ ಕಳಸಾಗೆ ಬಸ್ ಹತ್ತಿದ್ದೀವಿ. ಕಳಸಾಯಿಂದ ಹೊರನಾಡಿಗೆ ಆಟೋದಲ್ಲಿ ಏನಾದರೂ ಹೋಗಬೇಕು. ಇವಾಗ ನಾವು ಹೊರನಾಡು ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನ ಅಂದರೆ ನಿಯರ್, ಯಾಕೆಂದರೆ ನಿನ್ನೆ ಜಾತ್ರೆ ಇತ್ತು, ಮತ್ತು ಅನ್ನಪೂರ್ಣೇಶ್ವರಿ ಇರೋದು ವ್ರತ ಇತ್ತು. ವರ್ಷಕ್ಕೊಂದ್ಸಲ ನಡೆಯುತ್ತಂತೆ. ನಿನ್ನೆನೇ ನನಗೆ ಗೊತ್ತಿತ್ತು, ಬಟ್ ನಾವು ಇವತ್ತು ನಿನ್ನೆ ನೈಟ್ ಹೊರಡಬೇಕು ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಲ್ಲ ಅಂತ ಹೊರಟಿದ್ದು. ಇಲ್ಲಿ ಬಸ್ ಇಲ್ಲ, ಇಲ್ಲಿಂದ ಕಾರಲ್ಲಿ ಜುಮ್ ಅಂತ ಬರ್ತಿದ್ವಿ, ಹೋಗ್ತಿದ್ವಿ. ಇದೆಲ್ಲ ಹೊಸ ಎಕ್ಸ್ಪೀರಿಯೆನ್ಸು. ಫುಲ್ಲು ರಶ್ ಇದೆ. ಈಗ ಆಲ್ಮೋಸ್ಟ್ 10:45 11 ಗಂಟೆ. ನಾನು ಶೇಕು ಕುಡ್ದಿಲ್ಲ, ಹೊಟ್ಟೆ ಹಶ್ವಾಗ್ತಾ ಇದೆ. ಕೇಳೋಣ ಇಲ್ಲಿ.
ಇಬ್ರು ಒಂದು ಬೈಕಲ್ಲಿ ಹೋಗ್ಬಿಡ್ಬೋದಾಯ್ತು.
ಹೇಳ್ತೀನಿ. ನಡೆದು ನಡೆದು ಕಾಲು ನೋಯ್ತಿದೆ, ನಿಂತು ನಿಂತು ಕಾಲು ನೋಯ್ತಿದೆ.
ಕಾರಲ್ಲಿ ಬಂದು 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 ಬಸ್ಸಲ್ಲಿ ಬರೋದಕ್ಕೆ ಇಷ್ಟು ಕಷ್ಟ ಆಗ್ತಾ ಇದೆ.
ಗೊತ್ತಿರಲಿಲ್ಲ.
ಅದಕ್ಕೆ ಅವಾಗ ಅವಾಗ ಬಸ್ಸಲ್ಲಿ ಬರಬೇಕು ಅನ್ನೋದು.
ಫಾರ್ the first time ಕೊರಗೊಜ್ಜಾಗ ಹೋಗಿದ್ದು ಬಿಟ್ಟರೆ ಇದೆ ಸೆಕೆಂಡ್ ಟೈಮ್ ಅನಿಸುತ್ತೆ. ಅವಿ ಇಲ್ದಿರ, ಕಾರ್ ಇಲ್ದಿರ ಬಸ್ಸಲ್ಲೆಲ್ಲ ಬರೋದು ಹೋಗೋದು. ನಾನೇ ಬಂದಿದ್ದೆ ಆ್ಯಕ್ಚುಲಿ. ಕಷ್ಟಪಡಬೇಕಲ್ವಾ ಅಂತ, ಕಷ್ಟಪಡಬೇಕಲ್ಲ, ನಮಗೆ ಅನ್ನಪೂರ್ಣೇಶ್ವರಿನ ನೋಡ್ಬೇಕು ನೋಡಬೇಕು ಅಂತ ಅನ್ನಿಸ್ತಿತ್ತು. ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡಿದ್ದೆ.
ಲೆಫ್ಟ್ ಹೋಗ್ಬೇಕಾ?
ಹೆಂಗೆ?
ಫೋನ್ ಮಾಡಿದ್ರೆ ದೇವಸ್ಥಾನ ಲೆಫ್ಟ್ ಹೋಗ್ಬೇಕಾ ರೈಟ್ ಹೋಗ್ಬೇಕಂತ.
ನಾವು ರೆಗ್ಯುಲರ್ ಬರೋ ಹೋಟೆಲಿಗೆ ಬಂದ್ವಿ. ಆ್ಯಕ್ಚುಲಿ ಹೋಟೆಲ್ ಇರೋದು ಇಲ್ಲಿ ಅಂಡರ್ ಪಾಸ್ ಒಳಗಡೆ. ಜಯಣ್ಣ ಅಂತ. ನಾವು ಹೊರ್ನಾಡಿಗೆ ಬಂದರೆ ಇವ್ರದೇ ಹೋಟೆಲಲ್ಲಿ ರೂಮ್ ಮಾಡೋದು, ಟಿಫನ್ ಎಲ್ಲ ಮಾಡಿಕೊಡ್ತಾರೆ. ಆದರೆ ಇವತ್ತು ನಾವು ಬಂದಿದ್ದು ಲೇಟ್ ಆಗಿರೋದ್ರಿಂದ ಖಾಲಿ ಅವಲಕ್ಕಿ, ಉಪ್ಪಿಟ್ಟು, ಚಿತ್ರಾನ್ನ, ಚಟ್ನಿ ಮತ್ತು ಇದೇನು ಇದೆಲ್ಲ ಖಾಲಿಯಾಗಿದೆ. ಆದರೆ ನಾನು ಶೇಕ್ ಕುಡಿತೀನಿ, ಇವಳು ನಾಷ್ಟ ಮಾಡ್ತಾಳೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾವಳೆ. ಅವ್ರ ಹೆಸರು ಜಯಣ್ಣ ಅಂತ. ನೀವೇನಾದ್ರು ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದರೆ ಅವ್ರ ನಂಬರ್ನ ಹಾಕಿರ್ತೀನಿ, ಬೇಕಾದರೆ ಬಂದು ರೂಮ್ನ ಬೇಕು ಅಂತಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ನಾವೀಗ ಫ್ರೆಶ್ ಅಪ್ ಆಗಬೇಕು, ಫಸ್ಟು ಶೇಕ್ ಕುಡಿಬೇಕು ಫ್ರೆಂಡ್ಸ್, ಹೊಟ್ಟೆ ಹಸಿತಾ ಇದೆ. ಶೇಕ್ ಕುಡಿದು ಸ್ನಾನ ಮಾಡಿ ರೆಡಿಯಾಗಿ ಸಿಗ್ತೀನಿ ಫ್ರೆಂಡ್ಸ್. ಅಫ್ರೆಶ್ ಕುಡಿತಾ ಇದ್ದೀವಿ ಚಿಕ್ಕ ಗ್ಲಾಸಲ್ಲಿ.
ಅದು ಯಾರು ವಿಡಿಯೋ ಕಾಲ್?
ವಿಡಿಯೋ ಕಾಲ್ ಅಲ್ಲ ಜಯಣ್ಣವರೇ, ನಮ್ಮದು ಯೂಟ್ಯೂಬ್ ಚಾನಲ್ಲು.
ಎಂತದು? ಯಾರು ನಿಮ್ದು?
ಹಾಂ.
ಮತ್ತೆ ನಮ್ದು ಹೋಟ್ಲ್.
ಮಾಡ್ತಾ ಇದ್ದೀನಿ, ಅದಕ್ಕೆ ಹೇಳಿ. ಇವರು ಜಯಣ್ಣ ಅಂತ. ನಾವು ರೂಮ್ಗೆ ಅಂತ ಬರ್ತೀವಿ, ಆದರೆ ರೂಮ್ಗಿಂತ ಮನೆ ಥರ ಇರುತ್ತೆ. ನಮ್ಗೆ ಬೇಕಾಗಿದ್ದು ಟಿಫನ್ ಎಲ್ಲ ಸಿಗುತ್ತೆ, ಮತ್ತು ಮನೆ ಅಂತ ಅನಿಸುತ್ತೆ. ನಾವು ರೆಗ್ಯುಲರ್ ಇಲ್ಲಿಗೆ ಬರೋದು.
ಥರ ಥರ ಟಿಫನು.
ಥರ ಥರ ಟಿಫನು ಚೆನ್ನಾಗಿ ಮಾಡ್ತಾರೆ ಇವರು, ಒಬ್ಬರೇ ಮಾಡ್ತಾರೆ ಎಷ್ಟೊಂದು ಜನಕ್ಕೆ. ನಾವು ನಿನ್ನೆ ನೈಟೇ ಕಾಲ್ ಮಾಡಿ ಹೇಳಿದ್ವಿ, ಬಟ್ ನಾವು ಬಂದಿದ್ದು ಲೇಟ್ ಆಗಿರೋದ್ರಿಂದ ಟಿಫನ್ ಎಲ್ಲ ಖಾಲಿ. ಬಟ್ ಇವಳೊಬ್ಳು ತಿನ್ನಬೇಕಿತ್ತು, ಅಷ್ಟಿತ್ತು, ತಿಂದರು. ಈಗ ನಾನು ಅಫ್ರೆಶ್ ಶೇಕು ಕುಡಿತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಕಾಬೂಲ್ ಕಡಲೆಕಾಳು ಮತ್ತು ಚಿತ್ರಾನ್ನ. ಆ್ಯಕ್ಚುಲಿ ನಾನು ಇದನ್ನು ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಕಷ್ಟಪಟ್ಟು ಮಾಡಿರ್ತಾರೆ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಂಡು ತಿನ್ನಬೇಕು. ಸುಮ್ಮನೆ ಸುಮ್ಮನೆ ಅನ್ನ ಎಲ್ಲ ವೇಸ್ಟ್ ಮಾಡಬಾರ್ದು. ನನಗೆ ಈ ಅನ್ನ ವೇಸ್ಟ್ ಮಾಡೋರು ಕಂಡ್ರೆ ದೇವರಾಣೆ ನಂಗೆ ಇಷ್ಟ ಇಲ್ಲ. ಆ್ಯಕ್ಚುಲಿ ಅವರು ಬೊಫೆಟ್ ಇಟ್ಟಿದ್ದಾರೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ಅಂತ. ದಯವಿಟ್ಟು ಇದು ರಿಕ್ವೆಸ್ಟು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಅನ್ನಕ್ಕೂ ಬೆಲೆ ಇದೆ, ಅದಕ್ಕೂ ಬೆಲೆ ಅಲ್ಲ, ಅದು ಏನೋ ಗೊತ್ತಿಲ್ಲ, ಅದಕ್ಕೆ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಅನ್ನನ ವೇಸ್ಟ್ ಮಾಡಬೇಡಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ನಿಮಗೆ ಬೇಕು ಅಂದರೆ ಮತ್ತೆ ಹಾಕಿಸ್ಕೊಂಡು ತಿನ್ನಿ ಅಥವಾ ಹಾಕೊಳ್ಳಿ. ಬಟ್ ಹಿಂಗೆ ಡಸ್ಟ್ಬಿನ್ಗೆ ಅನ್ನನ ಎಸಿಬೇಡಿ. ಕಷ್ಟಪಟ್ಟು ಮಾಡಿರ್ತಾರೆ, ಅದಕ್ಕೂ ಒಂದು ಬಂಡವಾಳ ಹಾಕಿರ್ತಾರಲ್ವ. ನೀವು ದುಡ್ಡು ಕೊಡ್ಬೋದು, ಬಟ್ ಮಾಡಿರೋರಿಗೆ. ರೂಮಿಗೆ ಬಂದಿದ್ದೀವಿ. ಟೈಮ್ ಎಷ್ಟೇ?
12 ಗಂಟೆ.
12 ಗಂಟೆ. 2 ಗಂಟೆಗೆ ತೀರ್ಥ ಸ್ನಾನ ಅಂತೆ. ಅದಕ್ಕೆ ಒಂದು 1 ಗಂಟೆವರೆಗೂ ಅಟ್ಲೀಸ್ಟ್ ಒಂಚೂರು ನಿದ್ದೆ ಮಾಡಿಬಿಟ್ಟು, ರೆಸ್ಟ್ ಮಾಡಿಬಿಟ್ಟು, ಆಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ತೀರ್ಥ ಸ್ನಾನ ಮುಗಿಸ್ಕೊಂಡು, ದರ್ಶನ ಮುಗಿಸ್ಕೊಂಡು ಮತ್ತೆ ಬಂದು ರೆಸ್ಟ್ ಮಾಡಿ ಹೊರಡಬೇಕು. ಇವಾಗ ಏನು ಮಾಡಬೇಕು? ರೆಸ್ಟ್ ಮಾಡಬೇಕು ಒಂದು ಹಾಫ್ ಆನ್ ಅವರ್, 1 ಅವರ್, ಮತ್ತೆ ಫ್ರೆಶ್ ಅಪ್ ಆಗಿ ಸಿಗ್ತೀನಿ. ಈಗ ಮಲಗಿದ್ದು ಎದ್ದು 1:30ಗೆ ರೆಡಿ ಆಗಿದ್ದೀವಿ. ಈಗ 2 ಗಂಟೆಗೆ ಇರೋದು. ಇವಳನ್ನ ಬೇಗ ರೆಡಿ ಆಗು ಅಂತ ಇದ್ದೀನಿ, ರೆಡಿ ಆಗಿಲ್ಲ. ನಾನು ಆಲ್ಮೋಸ್ಟ್ ಕಂಪ್ಲೀಟ್ ರೆಡಿ ಆಗಿದ್ದೀನಿ, ಹೊರಡಬೇಕು. ನಾನು ರೆಡಿ ಆಗಿದ್ದೀನಿ ಫ್ರೆಂಡ್ಸ್, ಇವಳು ರೆಡಿ ಆಗಿಲ್ಲ ಫ್ರೆಂಡ್ಸ್. ಬಿಸಿ ಬಿಸಿ ನೀರು ಬರ್ತಿತ್ತು, ಸಾಕಾಗ್ಬಿಟ್ಟಿತ್ತು ಟ್ರಾವೆಲಿಂಗ್ ಮಾಡಿ. ಸಕ್ಕ ಸ್ನಾನ ಮಾಡಿ ಈಗ ಹೊರಡಬೇಕು. ಬಿಸಿಲಲ್ಲಿ ರೆಡಿ ಆಗಿಬಿಟ್ಟು ಜಯಣ್ಣ ಬೇರೆ ಬೈತಾ ಇದ್ದಾರೆ, ಹಿಂಗೆ ಮೇಕಪ್ ಮಾಡಿಕೊಂಡು ಯಾವ ತೀರ್ಥ ಸ್ನಾನ ಮಾಡೋಕೆ ಹೋಗ್ತಾ ಇದ್ದೀರ ಅಂತ. ನಾನು ಹೇಳ್ದೆ ಇವಳಿಗೆ, ತೀರ್ಥ ಸ್ನಾನ ಅಂದರೆ ಮುಳುಗಿ ಎದಳೋದು ನದೀಲಿ ಅಂತ. ಸುಮ್ಮನೆ ನೀರು ಹಾಕ್ಬಿಡ್ತಾರಂತೆ. ಅಲ್ಲಿ ನಾನು ಬಟ್ಟೆ ಬೇರೆ ತಂದಿಲ್ಲ, ಇವಳದೇ ಟಾಪ್ ಹಾಕೋತೀನಿ, ಇವಳು ನೆನ್ಕೊಂಡು ಅಲ್ಲೇ ಇರಲಿ. ಹೋಗ್ತಾ ಇದ್ದೀವಿ, ವಾಕಬಲ್ ಡಿಸ್ಟೆನ್ಸು.
ಅಲ್ಲೊಂದು ಟಾಪ್ ತಗೋ ಅಷ್ಟೇ.
ಈ ಲೆವೆಲಾಗಿ ಯಾವತ್ತಾದರೂ ನಡೆದಿದ್ದೀವಾ ಈ ಥರ ಬಸ್ಸಲ್ಲಿ? ಅವು ಥರ ಎಲ್ಲ ಆಡ್ಕೊಂಡು ಬಂದಿರಲಿಲ್ಲ ಫ್ರೆಂಡ್ಸ್, ಇದೇ ಫಸ್ಟ್ ಟೈಮ್. ಚೆನ್ನಾಗಿದೆ,
ನೀನೇ ಟ್ರೈನಲ್ಲಿ ಹೋಗೋಣ ಬಾ ಅನ್ಕೊಂಡ್ರೆ ಕೇಳಲ್ಲ.
ಚೆನ್ನಾಗಿದೆ ಫ್ರೆಂಡ್ಸ್. ಆದರೂ
ನನಗೆ ಟ್ರೈನ್ ಮಾಡೋದೇ ಇಷ್ಟ ಆ ಇದರಲ್ಲಿ. ಇವ್ರೇನು ಸೋಗಯ ಫುಲ್ಲು. ಆ ಬಸ್ ಆಡಿದ್ದಿದ್ರಲ್ಲಿ ನಿದ್ದೆನೇ ಬರಲಿಲ್ಲ.
ನನಗೇನಿಲ್ಲ, ಚೆನ್ನಾಗಿ ನಿದ್ದೆ ಬಂತು ಫ್ರೆಂಡ್ಸ್. ನನಗೆ ಯಾವ ಲೆವೆಲಿಗೆ ನಿದ್ದೆ ಬಂದಿದೆ ಅಂದರೆ ಇಲ್ಲಿ ಹೊಡ್ಕೊಂಬಿಟ್ಟಿದ್ದೀನಿ. ಸ್ನಾನ ಮಾಡ್ಬೇಕಾದ್ರೆ ಉಜ್ತಾ ಇದ್ದರೆ ನೋಯ್ತಾ ಇದೆ. ಅದು ಯಾವ ಲೆವೆಲ್ಗೆ ಅವನು ಓಡಿಸಿರ್ಬೋದು. ನನಗೆ ಸ್ಟ್ರೈನ್ ಆಗಿತ್ತಲ್ಲ, ಅದಕ್ಕೆ ಚೆನ್ನಾಗಿ ನಿದ್ದೆ ಬಂದಿದೆ. ದೇವಸ್ಥಾನ ತುಂಬ ಕ್ರೌಡ್ ಇದೆ. ಇವಳು ಬಳೆ ತಂದಿರಲಿಲ್ಲ, ಅದಕ್ಕೋಸ್ಕರ ಬಳೆ ತೊಡಸ್ಕೊತಾ ಇದ್ಲು. ನಾನು ತಂದಿದ್ದೆ, ಅವಳು ತಂದಿರಲಿಲ್ಲ. ಬಟ್ ನನ್ನ ಸೈಜ್ ಅವಳಿಗಾಗಲ್ಲ. ನೋಡಿ ಫ್ರೆಂಡ್ಸ್, ನೆನ್ನೆ ಎಲ್ಲ ಜಾತ್ರೆ ನಡೆದಿದೆ. ನಮ್ಮ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಫುಲ್ಲು ಡೆಕೋರೇಷನ್. ಇದು ರಥ. ಬೇಡ ಬಾ, ಉಂಡಿ ಕಾಸಾಕೆ ಅಲ್ಲೆಲ್ಲ ವೇಸ್ಟ್ ಮಾಡ್ತಾರೆ, ಏನು ಪೂಜೆ ಮಾಡ್ತಾರಾ? ನೋಡಿ ಫ್ರೆಂಡ್ಸ್, ನೆನ್ನೆ ಬರಬೇಕಿತ್ತು ಅನಿಸ್ತಾ ಇದೆ. ಇಡೀ ದೇವಸ್ಥಾನನ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಆ ಅಲಂಕಾರ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಸಖತ್ತಾಗಿ ಮಾಡಿದರು. ಮತ್ತು ಸ್ವಲ್ಪ ಜನ ಮಕ್ಕಳು ಸ್ಕೂಲ್ ಟ್ರಿಪ್ಪಿಗೇನೋ ಬಂದಿದ್ದರು ಅನಿಸುತ್ತೆ, ಎಲ್ಲ ಫೋಟೋ ತೊಗೊತಾಯಿದ್ರು. ದೇವಸ್ಥಾನದಲ್ಲಿ ವೀಡಿಯೋ ರೆಕಾರ್ಡ್ ಮಾಡೋ ಆಪ್ಷನ್ ಇರಲಿಲ್ಲ. ಬಟ್ ಆದರೂ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲ ಆ ದೇವ್ರನ್ನ ನೋಡ್ಕೊಳ್ಳಿ ಅಂತ ಒಂದು ಕದ್ದು ಮುಚ್ಚಿ ಒಂದಷ್ಟು ವೀಡಿಯೋ ಮಾಡಿದೆ. ತುಂಬ ಜನ ಇದ್ದರು, ಮಧ್ಯದಲ್ಲಿ ತೀರ್ಥ ಸ್ನಾನ ಮಾಡ್ತಾಯಿದ್ರು. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಊಟಕ್ಕೆ ಹೋಗ್ತಾ ಇದ್ದೀವಿ. ಅನ್ನದಾನ ಅಂತ ಅಂದ್ಕೊಂಡೆ, ಬಟ್ ಪ್ರಸಾದ ಕೊಟ್ಟರು. ನಿಜ ಸಕ್ಕತ್ತಾಗಿತ್ತು ಫ್ರೆಂಡ್ಸ್. ದೇವಸ್ಥಾನದ ಪಕ್ಕದಲ್ಲೇ ಈ ಶಾಪ್ ಇರೋದು. ಇಲ್ಲೆಲ್ಲ ಸ್ಪೈಸಸ್ ಸಿಗುತ್ತೆ, ಅಂದರೆ ಜೀರಿಗೆ, ಮೆಣಸು, ಕೊಬ್ಬರಿ ಎಣ್ಣೆ ಎಲ್ಲ ಸಿಗುತ್ತೆ. ಅದಕ್ಕೆ ನಾನು ನನ್ನ ತಂಗಿ ಮನೆಗೆ ಏನೇನು ಬೇಕು ತೊಗೊಳ್ಳೋಣ ಅಂತ ಬಂದ್ವಿ. ಈಗ ದರ್ಶನ ಮುಗಿಸ್ಕೊಂಡು ಮತ್ತೆ ರೂಮ್ಗೆ ಹೋಗ್ತಾ ಇದ್ದೀವಿ. ಈಗ ಹೊರಡಬೇಕು. ಹೊರಡೋದು ಟೈಮಿಂಗ್ಸು ಗೊತ್ತಿಲ್ಲ. ಇಲ್ಲಿ ಹೋಗ್ತಾ ಕೇಳಿಕೊಂಡು ಎಷ್ಟು ಗಂಟೆಗೆ ಏನು ಅಂತ ಹೊರಡೋದು. ಹೊಟ್ಟೆ ಹಸಿತೈತೆ ಫ್ರೆಂಡ್ಸ್, ಊಟ ಇಲ್ಲ. ಪ್ರಸಾದ ಕೊಟ್ಟರು, ಬಟ್ ಆ ಪ್ರಸಾದ ಚೆನ್ನಾಗಿತ್ತು, ಪ್ರಸಾದ ಥರ ಇತ್ತು, ಆದರೆ ಹೊಟ್ಟೆ ತುಂಬಿಲ್ಲ ಫ್ರೆಂಡ್ಸ್. ಇವಾಗ
ಪೊಟ್ಯಾಟೊ ಟ್ವಿಸ್ಟೆಡ್.
ತಿನ್ನೋಣ, ನನಗಿಷ್ಟ ತಿನ್ನೋ. ಆದರೆ ಆಲೂಗಡ್ಡೆ ನೋಡು, ತೊಳೆದೇ ಇಲ್ಲ. ಹಂಗೆ ತಾನೇ ಹಂಗೆ ಹಾಕ್ಬಿಡ್ತಾರೆ. ಆಲೂಗೆಡ್ಡೆ ತೊಳೆದೇ ಇಲ್ಲ ಅಂದ್ನಲ್ಲ. ಓಯ್, ಅಲ್ಲಿರೋ ಕಸ್ಟಮರೆಲ್ಲ ನನ್ನೇ ನೋಡ್ತಾರೆ. ಇವ್ರು ತೊಳೆದವ್ರಾ ನೋಡು. ಹೊಟ್ಟೆ ಹಸಿತಿದೆ, ಅದಕ್ಕೆ ಇಲ್ಲಿ ಎಲ್ಲೂ ಹೋಟ್ಲು ಓಪನ್ ಇಲ್ಲ. ಅಟ್ಲೀಸ್ಟ್ ನನ್ನ ಫೇವ್ರೆಟ್ ಇದು. ಇವೆಲ್ಲ ಜಂಕು, ಆದರೆ ನಾನು ಡೈಲಿ ತಿನ್ನೋದಲ್ಲ ಫ್ರೆಂಡ್ಸ್, ಅಪರೂಪಕ್ಕೆ ಚೀಟ್ ಡೇ ಇವತ್ತು, ಅದಕ್ಕೆ ತಿಂತಾಯಿದ್ದೀನಿ.
ಕ್ರಂಚಿ ಇರ್ಬೇಕಾಯ್ತಾ?
ಓಕೆ, ಸಖತ್ತಾಗಿದೆ. ಒಂಚೂರು ಖಾರ ಇರಬೇಕಿತ್ತೇನೋ. ಓಕೆ. ಇವತ್ತು ನನ್ನ ತಂಗಿಗೆ ಕಮಿಷನ್ ಬಂದಿದೆ. ಇವತ್ತೆಲ್ಲ ಅವಳದೇ ಫುಲ್ ಟ್ರೀಟ್. ನಾನು ಏನೇನು ಆ ಟಾಪ್ ಕೊಡ್ಸ, ಒಂದು ಟಾಪ್ ಕೊಡ್ಸೋಕ್ಕೋಗಲ್ವೇನೆ ನಿನಗೆ?
ಹಲೋ ಫ್ರೆಂಡ್ಸ್, ಇವಾಗ ಒಂದು ಜಸ್ಟ್ ಹೋಟೆಲ್ ಸಿಕ್ಕಿದೆ, ಚೆನ್ನಾಗಿದೆ. ಇಡ್ಲಿ ತಿಂತಾ ಇದ್ದಾರೆ ವಿನುತಾ ಅವರು. ತುಂಬ ಹೊಟ್ಟೆ ಹಸ್ಕೊಂಡಿದ್ದಾರೆ, ಅದಕ್ಕೆ ಮಾತಾಡೋಕ್ಕಾಗದೆ ವಿಡಿಯೋ ನನ್ನ ಕೈಲಿ ಮಾಡಿ ಕೊಟ್ಟಿದ್ದಾರೆ. ಅವ್ರು ಆರಾಮಾಗಿ ತಿನ್ನಲಿ, ನಾವು ವಿಡಿಯೋ ಮಾಡ್ತಾಯಿದ್ದೀವಿ. ಚೆನ್ನಾಗಿದೆ ಇಡ್ಲಿ, ಚೆನ್ನಾಗಿದೆ. ಏನು ಮಾಡೋಕ್ಕಾಗಲ್ಲ, ಔಟ್ಸೈಡ್ ಬಂದಾಗ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು, ಏನು ಮಾಡೋಕ್ಕಾಗತ್ತ.
ಚಿತ್ರಾನ್ನ ಇಸ್ಕೊಡು. ನಾನು ಎದ್ದು ರೆಡಿಯಾಗಿದ್ದೀನಿ, ಇವ್ರು ಇನ್ನೂ ಮಲಗಿದ್ದಾರೆ. ಕೂತಿದ್ದೀನಿ ಹೋಗೋದಕ್ಕೆ. 6 ಗಂಟೆಗೆ ಬಸ್ಸು, ಹೋಗಬೇಕು. ಎದ್ದು ನೀಟಾಗಿ ತಲೆ ಬಾಚ್ಕೊಂಡು ಎದ್ದೇಳೆ. 5 ಗಂಟೆ ಸುಷ್ಮಾ, ಎದ್ದೇಳು ಹೋಗೋಣ. ಹೋಗ್ತಾ ಇದ್ದೀವಿ. ರೂಮ್ನ ಚೆಕ್ಔಟ್ ಮಾಡಿಬಿಟ್ಟು ಈಗ ಪಕ್ಕದ ಮನೆಯವರು ಡ್ರಾಪ್ ಮಾಡ್ತಾರಂತೆ ಬಸ್ ಸ್ಟಾಪ್ವರೆಗೂ. ಬಸ್ ಸ್ಟಾಪ್ ದೂರ ಇದೆ ಫ್ರೆಂಡ್ಸ್, ಸ್ಟಾಪ್ ಇದೆ.
ಎದ್ದೋಗೋಣ ಅಂತ ಹಂಗೆ ಫ್ಲ್ಯಾಟ್ ಆಗೋದ್ರು.
ನಿದ್ದೆ ಬರ್ತಿದೆ ಫ್ರೆಂಡ್ಸ್.
ಜಯಣ್ಣ.
ಈ ಇವಳು ಆ ಜಯಣ್ಣನ ಬಿಡ್ತಾ ಇಲ್ಲ, ಅವಲಕ್ಕಿ ಮಾಡಿಕೊಡಿ ಅವಲಕ್ಕಿ ಮಾಡಿಕೊಡಿ ಅಂತ. ಆ ಯಪ್ಪನ ಕಸ ಗುಡ್ಸೋಕ್ಕೂ ಬಿಡ್ತಿಲ್ಲ. ಆ ಯಪ್ಪ ನೆಕ್ಸ್ಟು ನೀವು ಬರ್ತೀವಿ ಅವ್ರು ಫೋನ್ ಮಾಡಿದ್ರೆ ನಾನು ಊರಲ್ಲೇ ಇಲ್ಲ ಅಂತಾನೆ, ನಿನ್ನಿಂದ ನೀನು ಅವಲಕ್ಕಿ ಬರಬೇಡಿ ಅಂತ. ಓಕೆ ಫ್ರೆಂಡ್ಸ್, ಹೋಗ್ಬೇಕಾದ್ರೆ ಸಿಗ್ತೀನಿ. ಜಯಣ್ಣ ಅವರು ಅವಲಕ್ಕಿ ಮಾಡಿಕೊಟ್ಟಿಲ್ಲ ಅಂತ ಅವ್ಳು ಬೈತಾವಳೆ. ಪಾಪ ಅವ್ರಿಗೆ ಬೆಳಗ್ಗೆಯಿಂದ ಬ್ಯುಸಿ ಇದ್ದರು, ಮಾಡ್ಕೊಡೋಕ್ಕಾಗಲಿಲ್ಲ. ಈಗ ಹೊರಟಿದ್ದೀವಿ.
ನಿಮ್ಮ ನಂಬರ್.
ಇವರೇ ಜಯಣ್ಣ ಅಂತ. ಇಲ್ಲಿ ಯಾರು ಹೊರ್ನಾಡಿಗೆ ಬಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ರೂಮ್ ಎಲ್ಲ ಚೆನ್ನಾಗಿ ಕೊಡ್ತಾರೆ ಮತ್ತು ಊಟನೂ ಚೆನ್ನಾಗಿ ಕೊಡ್ತಾರೆ. ಹೇಳಿ ಜಯಣ್ಣ, ಲೈಕ್ ಮಾಡಿ ಅಂತ.
ಲೈಕ್ ಮಾಡಿ ಅಷ್ಟೇ.
ಅಲ್ಲ ಬನ್ನಿ, ಬಟ್ಟೆ ಚೆನ್ನಾಗಿರುವಂತೆ ಅವ್ರಿಗೇನು ಹುಡುಗಿನ ತೋರಿಸ್ತಾ ಇದ್ದೀವಿ.
ಸಾಕು.
ಅಡುಗೆಗೆ ರೆಡಿ ಮಾಡ್ತಾ ಇದ್ದಾರೆ ಅವರು. ಮಾಡಿ. ಏ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Okay, bye bye bye. First ನನ್ನ ತಂಗಿನ ಡ್ರಾಪ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಬಸ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ಬಟ್ ಬಸ್ ಇಲ್ವಂತೆ. ಏನು ಮಾಡೋದು ಗೊತ್ತಿಲ್ಲ. ಒಳ್ಳೆ ಟೈಮಿಗೆ ಬಂದ್ವಿ, ಒಳ್ಳೆ ದರ್ಶನ ಆಯಿತು. ಆದರೆ ಎಲ್ಲ ಬುಕ್ಕಿಂಗ್ ಆಗ್ಬಿಟ್ಟಿದೆಯಂತೆ, KSRTC, private bus ಎಲ್ಲ. ಈಗೇನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ನಿಂತಿದ್ದೀವಿ.
ಬಂತು ಬಂತು ಬಸ್ಸು.
ಇಲ್ಲಿ ಸೀಟ್ಗೋಸ್ಕರ ಜಗಳ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನಾನು ಕಿಟಕಿಲಿ ಬ್ಯಾಗ್ ಹಾಕ್ಬಿಟ್ಟಿದ್ದೆ, ಹಾಗೆ ಯಾರೋ ಹಾಕಿದ್ದಾರೆ ಅಂದ್ಬಿಟ್ಟು ಹಂಗೆಲ್ಲ ಬ್ಯಾಗ್ ಹಾಕಂಗಿಲ್ಲ ಅಂತ ನಾನು ಹಾಕಿದ್ದೆ ಫ್ರೆಂಡ್ಸ್. ಆದರೆ ಬಂದು ಬೇಗ ಕೂತ್ಕೊಬಿಟ್ಟೆ. ಹೊರ್ನಾಡಿಂದ ಬಾಳೆಹೊನ್ನೂರ್ಗೆ ಹೋದ್ವಿ, ಬಟ್ ಅಲ್ಲಿ ಬಸ್ ಸಿಗದಿರೋ ಟೆನ್ಷನಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆಲ್ಮೋಸ್ಟ್ ನಮ್ಮ ಏರಿಯಾಗೆ ಬಂದು ರೀಚ್ ಆದೆ. ನನ್ನ ತಂಗಿನೂ ಅವ್ರ ಮನೆಗೆ ಹೋದ್ಲು. ಅವಿನಾಶ್ ಅವ್ರು ವೆಯ್ಟ್ ಮಾಡ್ತಾ ಇದ್ದಾರೆ ನನ್ನ ಕರ್ಕೊಂಡು ಹೋಗೋದಕ್ಕೆ. ಮತ್ತು ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮದು ಫಾಲೋ ಆ್ಯಂಡ್ ಸಪೋರ್ಟ್ ತುಂಬ ಇಂಪಾರ್ಟೆಂಟು. ಟಾಟಾ, ಬಾಯ್ ಬಾಯ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.